ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮಸ್ಕಾರ, antarmana ಕ್ಕೆ ಸ್ವಾಗತ. antarmana ಶುದ್ಧತೆಯ ಪ್ರತೀಕ. ಎಷ್ಟೋ ಜನ ನಮ್ಮ ಹತ್ರ ಬರುವಾಗ ಜೀವನ ಸಾಕಾಗೋಗಿದೆ, ದುಡ್ಡೇ ಇಲ್ಲ ನಮ್ಮ ಹತ್ರ, ನಿರಾಸೆ ಆಗ್ಬಿಟ್ಟಿದೆ, ಜಿಗುಪ್ಸೆ ಬರ್ತಾ ಇದೆ ಅಂತ ಖಿನ್ನತೆಗೆ ಒಳಗಾಗ್ತಾ ಇರ್ತಾರೆ. ದುಡ್ಡಿಲ್ಲ, ಇನ್ನು ನಮ್ಮ ಜೀವನ ನಿಂತು ಹೋಗ್ಬಿಟ್ಟಿದೆ ಅಂತ ಅನ್ಕೊಳ್ತಾ ಇರ್ತಾರೆ. ಸಾಕಾಗೋಗಿದೆ ಅಂತ ಹೇಳುವಾಗ ಈ ಒಂದು ಉಪಾಯವನ್ನ ಹೇಳಿ ಅವರು ತುಂಬಾ ಚೆನ್ನಾಗಿ ಅಭಿವೃದ್ಧಿಯನ್ನ ಆಗ್ತಾ ಇರ್ತಕ್ಕಂಥದ್ದು ನಮ್ಗೆ ಹೇಳಿರುವಾಗ ಈ ವಿಚಾರವನ್ನ ವಿಡಿಯೋ ಮಾಡ್ತಾ ಇದ್ದೀವಿ. ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು, ಯಾರು ಬೇಕಾದ್ರೂ ಇದನ್ನ ಮಾಡ್ಕೊಳ್ಬಹುದು. ಎಷ್ಟೊಂದು ದೌರ್ಭಾಗ್ಯಗಳಿರುತ್ತೆ, ನಮ್ದು ಭಾಗ್ಯದ ಬಾಗಿಲು ಮುಚ್ಚೋಗ್ಬಿಟ್ಟಿದೆ, ನಮ್ಗೆ ಇನ್ನೇನು ದಾರಿನೇ ಕಾಣ್ತಾ ಇಲ್ಲ, ದೌರ್ಭಾಗ್ಯನೇ ನಮ್ಮ ಜೀವನದಲ್ಲಿ ನೋಡಿರೋದು, ಬಡತನ ಕಾಡ್ತಾ ಇದೆ, ದುಡ್ಡೇ ನಿಲ್ಲಲ್ಲ, ಏನ್ ಮಾಡಿದ್ರು ಎಷ್ಟೇ ಶ್ರಮ ಪಟ್ರು ದುಡ್ಡು ಬರ್ತಾ ಇಲ್ಲ, ಕೊಟ್ಟ ಸಾಲ ವಾಪಸ್ ಬರ್ತಾ ಇಲ್ಲ, ಅಥವಾ ಬಂದಂತಹ ಒಂದು ಸಂಬಳ ಇರ್ಬೋದು, ಅಥವಾ ದುಡ್ದಂತಹ ದುಡ್ಡಿರ್ಬೋದು, ಅದ್ ಹೆಂಗ್ ಖರ್ಚಾಗುತ್ತೋ ಗೊತ್ತಿಲ್ಲ, ಅಥವಾ ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೀವಿ, ಅಥವಾ ಎಷ್ಟೊಂದು ಕೇಸುಗಳಿರುತ್ತೆ, ಯಾವ್ದ್ಯಾವ್ದೋ ವಿಚಾರದಲ್ಲಿ ಕೇಸುಗಳು, ಸಂಬಂಧಗಳಲ್ಲಿ ಬಿರುಕುಗಳು, ಯಾವುದೇ ರೀತಿ ಅಭಿವೃದ್ಧಿ ಆಗ್ತಾ ಇರೋದಿಲ್ಲ. ಒಂದು ಕಷ್ಟ ಪಡ್ತಾ ಇದ್ರೆ ಇನ್ನೊಂದು ಕಷ್ಟ ಎದುರಾಗಿ ನಿಂತ್ಕೊಳ್ತಾನೆ ಇರುತ್ತೆ. ಅಥವಾ ದುಡ್ಡು ಬರ್ತಾ ಇದ್ರು ಹೊರಗಡೆ ಜನಕ್ಕೆ ತೋರ್ಸ್ಕೊಳ್ತಾ ಇದ್ರು ನಾವು ಚೆನ್ನಾಗಿದ್ದೀವಿ ಅಂತಂದ್ರು ಒಳಗಡೆ ಎಷ್ಟೊಂದು ಸಾಲ ಮಾಡ್ಕೊಂಡಿರ್ತಾರೆ, ಏನೆಲ್ಲ ಕಷ್ಟ ಪಡ್ತಾ ಇರ್ತಾರೆ, ಮೇಲ್ನೋಟಕ್ಕೂ ಮಾತ್ರ ತುಂಬಾ ಚೆನ್ನಾಗ್ ಅನಿಸ್ತಾ ಇರ್ತಾರೆ. ಯಾವ್ದ್ಯಾವ್ದೋ ಒಂದು ಕಮಿಟ್ಮೆಂಟ್ಗಳು ಇದ್ದೇ ಇರುತ್ತೆ ಪ್ರತಿಯೊಬ್ಬ ಮನುಷ್ಯನಿಗೂ. ದುಡಿಯೋದಕ್ಕಿಂತ ಜಾಸ್ತಿ ಕಮಿಟ್ಮೆಂಟ್ಗಳೇ ಜಾಸ್ತಿ ಆಗ್ಬಿಡುತ್ತೆ. ಇತ್ತೀಚೆಗಂತೂ ಲೋನ್ ಕೊಡೋರಂತೂ ತುಂಬಾ ಮುಗಿಬೀಳಿ ಕೊಡ್ತಾ ಇರ್ತಾರೆ, ಆಮೇಲೆ ಕ್ರೆಡಿಟ್ ಕಾರ್ಡ್ ಬಳಸ್ತಾ ಇರ್ತಾರೆ. ಇದೆಲ್ಲವೂ ಸಹ ಏನಾಗುತ್ತೆ, ಸಾಲದ ಹೊರೆ ಜಾಸ್ತಿ ಆಗ್ತಾ ಇರುತ್ತೆ, ಕೆಲಸ ಹೋಗ್ಬಿಡುತ್ತೆ, ಹಣವನ್ನು ಕಳ್ಕೊಳ್ತಾರೆ, ಹಾಗೆ ಆಸ್ತಿಯನ್ನ ಕಳ್ಕೊಳ್ತಾರೆ, ಒಡವೆನ ಮಾರ್ಕೊಂಡ್ಬಿಡ್ತಾರೆ. ಮನೆಯಲ್ಲಿ ಯಾವಾಗ್ಲೂ ಜಗಳ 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 ಜಗಳ. ದುಡ್ಡಿಲ್ಲ ಅಂತಂದ್ರೆ ಎಂತಹ ಮನೆಯಲ್ಲೂ ಸಹ ಜಗಳಗಳು ಇದ್ದೇ ಇರುತ್ತೆ. ದುಡ್ಡಿದ್ರೆ ಒಂದಷ್ಟು ಚೆನ್ನಾಗಿ ಬದುಕ್ಬೋದೇನೋ, ಆದ್ರೆ ದುಡ್ಡೇ ಇಲ್ಲ ಅಂತಂದಾಗ ಎಲ್ಲಾ ವಿಚಾರಕ್ಕೂ ಜಗಳಗಳು ಶುರು ಆಗ್ತಾ ಇರುತ್ತೆ. ಅದಕ್ಕೆ ದುಡ್ಡೇ ದೊಡ್ಡಪ್ಪ ಅಂತ ಹೇಳ್ತಕ್ಕಂಥದ್ದು. ದುಡ್ಡಿದ್ರೆ ಜೀವನ ಈ ಕಾಲದಲ್ಲಂತೂ ರೂಪಾಯಿ ಕೊಡೋರು ಇರೋದಿಲ್ಲ, ಆದ್ರೆ ಮೋಸ ಮಾಡೋರು ಈ ಅಣಬೆಗಳ ತರ ಎದ್ದ ಮೇಲೆ ಹೇಳ್ತಾನೆ ಇರ್ತಾರೆ. ಮೋಸ ಮಾಡೋರಂತೂ ಇತ್ತೀಚೆಗೆ ವಿಪರೀತ ಬೆಳ್ಕೊಂಡು ಹೋಗ್ತಾ ಇದ್ದಾರೆ. ದುಡ್ಡು ತಗೊಂಡ್ಬಿಡ್ತಾರೆ, ಕೊಡ್ಬೇಕು ಅನ್ನುವಾಗ ಕೊಡಕ್ ಮನಸ್ಸೇ ಬರೋದಿಲ್ಲ. ಸಾಲ ಮಾಡ್ತಾರೆ, ಆದ್ರೆ ತೀರ್ಸ್ಬೇಕು ಅನ್ನೋ ಮನಸ್ಸು ಬರೋದಿಲ್ಲ, ಅಥವಾ ತೀರ್ಸೋದಕ್ಕೆ ದಾರಿನೇ ಇರೋದಿಲ್ಲ. ಅಂತವ್ರೆಲ್ಲರೂ ಸಹ ಸಾಲದ ಸುಳಿಯಿಂದ ಬಿಡುಗಡೆ ಪಡ್ಕೊಳ್ಬೇಕು, ಅಥವಾ ಕೊಟ್ಟ ಸಾಲ ವಾಪಸ್ಸು ಬರಬೇಕು, ಜೀವನದಲ್ಲಿ ಅಭಿವೃದ್ಧಿ ಆಗ್ಬೇಕು, ಇನ್ನು ಮುಂದೆ ಈ ತರ ಸಾಲದ ಶೂಲಕ್ಕೆ ಹೋಗಬಾರ್ದು ಅನ್ನೋದಾದ್ರೆ ಈ ಒಂದು ವಿಚಾರವನ್ನ ತಿಳ್ಕೊಳ್ಳಿ, ಮಾಡಿ. ಅಂತಹ ಅದ್ಭುತವಾದ ವಿಚಾರಗಳು ಶಾಸ್ತ್ರದಲ್ಲಿ ಇರುತ್ತೆ. ಹಾಗೆ ಮಾಡಿ ಅನುಭವನೂ ಸಹ ಇರೋದ್ರಿಂದ ಇದನ್ನ ಹೇಳ್ತಾ ಇರ್ತಕ್ಕಂಥದ್ದು. ಎಷ್ಟೊಂದು ಜನ ದುಡ್ಡು ತಗೊಳ್ತಾರೆ, ವಾಪಸ್ ಕೊಡಲ್ಲ, ತುಂಬಾ ನೋವಿರುತ್ತೆ. ನೊಂದು ಯಾರಾದ್ರೂ ಆ ವ್ಯಕ್ತಿಗಳಿಗೆ ಶಾಪ ಹಾಕಿದ್ರೆ ಖಂಡಿತ ಆ ವ್ಯಕ್ತಿಗಳು ಸಹ ತುಂಬಾ ಕಷ್ಟದಲ್ಲಿ ಮುಳುಗೋಗ್ಬಿಡ್ತಾರೆ. ಆಮೇಲೆ ಇರೋವರೆಗೂ ಚೆನ್ನಾಗೇ ಇರ್ತಾರೆ, ದುಡ್ಡು ವಾಪಸ್ ಬರ್ದೇ ಇರ್ತಕ್ಕಂತಹ ವಿಚಾರದಲ್ಲಿ ಕಣ್ಣೀರು ಹಾಕಿ ನೋವು ಪಟ್ಕೊಂಡು ಹೊರಗದ್ರೆ ಭಗವಂತ ಅವರನ್ನು ಸುಮ್ಮನೆ ಬಿಡೋದಿಲ್ಲ.
ಹಾಗಾಗಿ ದುಡ್ಡು ಕೊಡುವಂತಹ ಮನಸ್ಸು ಮಾಡಿ, ಆದ್ರೆ ಎಚ್ಚರಿಕೆಯಲ್ಲಿ ಇನ್ಮೇಲೆ ದುಡ್ಡು ಕೊಡುವಾಗ ಹಿಂದೆ ಮುಂದೆ ಯೋಚನೆ ಮಾಡಿ, ಯಾವ್ಯಾವ್ದೋ ದಿನಗಳಲ್ಲಿ ಕೊಡೋದು, ಕಾಬಿಟ್ಟಿ ನಂಬಿಕೆ ಇಟ್ಕೊಂಡು ಕೊಟ್ಟು ಬಿಡೋದು. ನೀವೇನೇ ವ್ಯವಹಾರ ಮಾಡಿದ್ರು ಮನೇಲಿ ಇರ್ತಕ್ಕಂಥವ್ರನ್ನ ಕೂತು ವಿಚಾರ ಮಾಡಿ ಕೇಳಿ ನಂತರ ದುಡ್ಡನ್ನ ಕೊಡಿ. ಗೊತ್ತಿಲ್ಲದೆ ಕೊಡ್ತಕ್ಕಂಥದ್ದು, ದುರಾಸೆ ಇಂದ ಇನ್ನಷ್ಟು ದುಡ್ಡು ಮಾಡ್ಬಿಡ್ಬೋದು ಅಂತ ಕೊಡೋಕ್ ಹೋಗೋದು, ಅಥವಾ ಒಂದಕ್ಕೆ ಹತ್ತರಷ್ಟು ದುಡ್ಡು ಬರುತ್ತೆ ಅಂತ ಇನ್ವೆಸ್ಟ್ ಮಾಡಕ್ ಹೋಗೋದು, ಖಂಡಿತ ಆ ಥರದ್ದು ಯಾವುದು ಆಗಲ್ಲ. ಶ್ರಮ ಪಡದೆ ಕಷ್ಟ ಪಡದೆ ಯಾವುದು ಕೈ ಎತ್ತಲ್ಲ, ಯಾವುದು ಬರೋದಿಲ್ಲ. ಪುಕ್ಸಟ್ಟೆ ದುಡ್ಡು ಎಲ್ಲಿಂದನೂ ಬರೋದಿಲ್ಲ. ಇದೊಂದು ಸ್ವಲ್ಪ ತಲೆನಲ್ಲಿರ್ಲಿ. 1 ರೂಪಾಯಿಗೆ 100 ರೂಪಾಯಿ ಕೊಡ್ತೀವಿ, 100 ರೂಪಾಯಿ 1000 ರೂಪಾಯಿ ಕೊಡ್ತೀವಿ ಅಂದ್ರೆ ಅದೆಲ್ಲ ಸುಳ್ಳು ಸುಳ್ಳು ಸುಳ್ಳು. ಆನ್ಲೈನ್ ವ್ಯವಹಾರಗಳಿರ್ಬೋದು ಅಥವಾ ದಂಧೆಕೋರರು ಇರ್ಬೋದು, ಬೇರೆ ಬೇರೆ ವಿಚಾರಗಳಲ್ಲಿ ಮೋಸ ಹೋಗೋದನ್ನ ಫಸ್ಟು ತಲೆಯಿಂದ ತೆಗೆದಾಕಿ. ಅಂತಹ ದುಡ್ಡು ಬೇಡ. ನಮ್ಮ ಶ್ರಮಕ್ಕೆ ಎಷ್ಟು ಬರುತ್ತೋ ಅಷ್ಟು ನ್ಯಾಯವಾಗಿ ಏನ್ ದುಡಿತೀವೋ ಅದು ಬಂದ್ರೆ ಅದ್ರ ಹತ್ರ ಭಗವಂತನ ಕೃಪೆ ಬಂದ್ಬಿಡುತ್ತೆ. ಕೂತು ತಿನ್ನೋರ್ಗೆ ಕುಡಿಕೆ ಹಣನೂ ಸಾಕಾಗೋದಿಲ್ಲ ಅನ್ನೋದು ಹಾಗೆ ಎಲ್ಲವನ್ನ ಮಾರ್ಕೊಳ್ಬೇಕಾಗುತ್ತೆ. ಬೇಡ ಅಂತ ಒಂದು ಕೆಟ್ಟ ಯೋಚನೆ ಬೇಡ. ಕೆಲಸ ಶ್ರಮ ಪಟ್ಟು ಮಾಡಿ, ಜ್ಞಾನದಿಂದ, ಬುದ್ಧಿಯಿಂದ, ವಿವೇಚನೆಯಿಂದ ಕೆಲಸ ಮಾಡಿ ದುಡ್ಡು ತಂತಾನೆಗೆ ಬರುತ್ತೆ. ದುರಾಸೆ ಪಡಕ್ ಹೋಗ್ಬಾರ್ದು. ಇಂತಹ ಋಣವನ್ನ ತೀರ್ಕೊಳ್ಬೇಕು, ಈ ಋಣ ವಿಮೋಚನೆ ಮಾಡ್ಕೊಳ್ಬೇಕು ಅಂದ್ರೆ ಋಣ ವಿಮೋಚನ ಮಂತ್ರ ಹೇಳ್ಕೊಳ್ಳಿ. ಜೊತೆಗೆ ನಮ್ಮ ದೌರ್ಭಾಗ್ಯ ದೂರ ಆಗಬೇಕು ಅನ್ನೋದಾದ್ರೆ ಬೀಗದ ಕೈ ಇರುತ್ತಲ್ಲ, ಆ ಬೀಗದ ಕೈ ಅಂಗಡಿಯಿಂದ ತಗೊಂಡ್ ಬನ್ನಿ. ಈ ದೀಪಾವಳಿ ಸಮಯದಲ್ಲೇ ಮಾಡಿದ್ರೆ ತುಂಬಾ ಒಳ್ಳೇದು. ಶನಿವಾರ ಮಾಡಿ, ಇಲ್ಲ ಮಂಗಳವಾರ ಮಾಡಿ, ಅದಕ್ಕಿಂತ ಮುಂಚೆ ಹಿಂದಿನ ದಿವಸನೇ ಇದನ್ನು ತಗೊಂಡ್ ಬಂದು ಇಟ್ಕೊಂಡಿರ್ಬೇಕು. ಅದೇ ಯಾವ ಕಾರಣಕ್ಕೂ ಅಲ್ಲಿ ಅದನ್ನ ಚೆಕ್ ಮಾಡಿ ನೋಡ್ಬಾರ್ದು. ಬೀಗದ ಕೈಯಿಂದ ಅದನ್ನ ತೆಗೆದು ಅದ ಲಾಕ್ ಆಗುತ್ತೋ ಇಲ್ವೋ ಅಂತ ನೋಡ್ಬಾರ್ದು. ಅವರನ್ನ ಕೇಳಿ ಕರೆಕ್ಟ್ ಆಗಿರೋದನ್ನ ಹಾಗೆ ತಗೊಂಡ್ ಬಂದು ಮನೇಲಿ ಇಟ್ಕೊಂಡು ಧನತ್ರಯೋದಶಿ ದಿನ ಅಥವಾ ಅಮಾವಾಸ್ಯೆಯ ದಿನ ಈ ಕೆಲಸವನ್ನ ಮಾಡ್ಕೊಳ್ಳಿ. ನೋಡಿ, ಧನತ್ರಯೋದಶಿ ಶನಿವಾರ ಬಂದಿರೋದು, ಅಮಾವಾಸ್ಯೆ ಮಂಗಳವಾರ ಬಂದಿರತಕ್ಕಂಥದ್ದು. ತುಂಬಾ ವಿಶೇಷವಾದ ದಿನಗಳಿದು. ಈ ದಿನಗಳಲ್ಲಿ ಆ ಬೀಗದ ಕೈಯನ್ನ ಇಟ್ಕೊಂಡು ಇನ್ನು ಮುಂದೆ ನಮ್ಮ ದೌರ್ಭಾಗ್ಯವೆಲ್ಲವೂ ದೂರ ಆಗುತ್ತೆ, ಭಾಗ್ಯದ ಬಾಗಿಲು ತೆಗೆಯುತ್ತೆ ಅಂತ ಹೇಳ್ತಾ ಒಂದ್ 11 ಬಾರಿ 21 ಬಾರಿ ಆ ರೀತಿ ಉಚ್ಚಾರಣೆ ಮಾಡಿ ಇಷ್ಟ ದೇವರಿಗೆ, ಮನೆ ದೇವರಿಗೆ, ಕುಲದೇವರಿಗೆ ಧನ್ಯವಾದಗಳನ್ನ ಹೇಳಿ, ವಿಶ್ವಕ್ಕೆ ಧನ್ಯವಾದಗಳನ್ನ ಹೇಳಿ, ನಂತರ ಆ ಬೀಗದ ಕಾಯಿಯನ್ನ ಆಚೆ ಎಲ್ಲಾದ್ರೂ ಯಾರಾದ್ರೂ ತಗೊಂಡು ಹೋಗೋ ತರ, ಈ ಹಳೆ ಪಾತ್ರೆ ಸಾಮಾನು ತಗೊಂಡು ಹೋಗೋರು ಬರ್ತಾರಲ್ಲ, ಕಬ್ಬಿಣದ ವಸ್ತುಗಳನ್ನ ಅಂತ ತಗೊಂಡು ಹೋಗೋ ರೀತಿಯಲ್ಲಿ ಅದನ್ನೆಲ್ಲಾದ್ರೂ ಹಾಕ್ಬಿಡಿ. ಅವ್ರು ತಗೊಂಡು ಹೋಗ್ಬೇಕು, ಅದನ್ನ ತಗೊಂಡು ಹೋಗ್ತಾರೆ. ಎಲ್ಲಾದ್ರೂ ದಾರಿನಲ್ಲಿ ಹಾಕಿದ್ರೆ ಅವ್ರು ಸಿಕ್ಕಿದ್ರೆ ತಗೊಂಡು ಹೋಗ್ತಾರೆ. ಅದೇ ಕೈ, ಬೀಗದ ಕೈಯನ್ನ ಮಾತ್ರ ನೀವು ತಗೊಂಡು ಮನೆಯಲ್ಲಿ ಇಟ್ಕೊಳ್ಬೇಕು. ಬೀಗದ ಕೈ ಯಾರಿಗೂ ಸಿಗಬಾರ್ದು, ಆ ರೀತಿ ಅದನ್ನು ಬಚ್ಚಿಟ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ದೌರ್ಭಾಗ್ಯದ ದಿನಗಳು ದೂರ ಆಗುತ್ತೆ, ಭಾಗ್ಯದ ಬಾಗಿಲು ತೆರೆಯುತ್ತೆ. ಯಾವುದೋ ಒಂದು ಮೂಲದಿಂದ ನೋಡಿ, ಎಲ್ಲಾ ಬಾಗಿಲುಗಳು ಮುಚ್ಚಿದ್ರೆ ಯಾವುದೋ ಒಂದು ಸಣ್ಣ ಕಿಂಡಿಯಿಂದ ಬೆಳಕು ಕಾಣಿಸುತ್ತೆ ಅನ್ನೋದಾದ್ರೆ, ಅದು ಒಂದು ಬೆಳಕೆ ಮನುಷ್ಯನಿಗೆ ಬದುಕಿಗೆ ಆಧಾರ ಅನ್ಸಿದ್ರೆ, ಈ ರೀತಿ ಮಾಡೋದ್ರಿಂದ ಭಾಗ್ಯದ ಬಾಗಿಲುಗಳು ತೆರೆಯುತ್ತೆ. ಮನಸ್ಸಿಟ್ಟು ಇಷ್ಟೆಲ್ಲ ಹೇಳ್ಕೊಳ್ಳಿ, ಅದು ಹಾಗೆ ಆಗುತ್ತೆ. ಇದನ್ನ ಮನೆಯಿಂದ ಆಚೆನೆ ಮಾಡಿರ್ಬೇಕು. ನಂತರ ಕೈಕಾಲುಗಳನ್ನು ತಗೊಂಡು ಮನೆಗೆ ಒಳಗಡೆ ಬಂದು ಅವತ್ತಿನ ದಿನ 5 ರೀತಿಯ ಧಾನ್ಯಗಳನ್ನ ಒಂದು ಹಿತ್ತಾಳೆಯ ಒಂದು ತಟ್ಟೆಯಲ್ಲಿ ಹಾಕಿ ಅದರ ಮೇಲೆ ಒಂದು ದೀಪವನ್ನು ಹಚ್ಚಿ ದೇವರ ಮುಂದೆ ಹಚ್ಚಿಡಿ. ಈ ರೀತಿ ಹಚ್ಚಿಟ್ಟು ನಿಮಗೆ ಬಂದಂತಹ ಮಂತ್ರಗಳನ್ನು, ಲಕ್ಷ್ಮೀ ಮಂತ್ರಗಳನ್ನ ಹೇಳ್ಕೊಳ್ಳಿ. ಮನೆಯಲ್ಲಿ ಅಷ್ಟಲಕ್ಷ್ಮಿಯರು ನೆಲೆಸಿರ್ತಾರೆ, ಅಷ್ಟಲಕ್ಷ್ಮಿಯರ ಆಶೀರ್ವಾದ ಸಿಗ್ತಾ ಇದೆ, ಅಷ್ಟಲಕ್ಷ್ಮಿಯರ ಕೃಪೆಯಿಂದ ಮನೆಯ ಸಂಪತ್ಭರಿತವಾಗ್ತಾ ಇದೆ. ವಿದ್ಯೆ, ಬುದ್ಧಿಯ, ಆಯುರ್, ಆರೋಗ್ಯ, ಅಷ್ಟೈಶ್ವರ್ಯ, ಧನ ಧಾನ್ಯ ಸಮೃದ್ಧಿ, ಸಂತಾನ ಎಲ್ಲವೂ ಸಹ ಪ್ರಾಪ್ತಿ ಆಗ್ತಾ ಇದೆ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡಿಕೊಂಡು ಧನ್ಯವಾದಗಳನ್ನ ಹೇಳಿ. ಯಾವಾಗ ನಾವು thanks ಹೇಳ್ತಾ ಇರ್ತೀವಿ, ಧನ್ಯವಾದ ಹೇಳ್ತಾ ಇರ್ತೀವಿ, ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಡ್ತಾ ಇರ್ತೀವಿ, ಭಗವಂತನ ಕೃಪೆ 10 ಪಟ್ಟಲ್ಲ, 100 ಪಟ್ಟಲ್ಲ, 1000 ಪಟ್ಟು ಜಾಸ್ತಿ ಆಗ್ತಾ ಇರುತ್ತೆ. ಇದೆರಡನ್ನ ಮಾಡಿ ನೋಡಿ, ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಕುಬೇರ ದೀಪ ಇದ್ರೆ ಅಥವಾ ಕುಬೇರ ಲಕ್ಷ್ಮೀ ದೀಪ ಇದ್ರೆ ಆ ಧಾನ್ಯಗಳ ಮೇಲೆ ಇಟ್ಟು ದೀಪವನ್ನ ಬೆಳಗಿಸಿ, ಹಾಗೆ ಕೆಂಪು ದಾರವನ್ನ ಹಾಕಿ, ಕೆಂಪು ಬತ್ತಿಯನ್ನ ಹಾಕಿ, ತುಪ್ಪವನ್ನ ಹಾಕಿ ಹಚ್ಚೋದು ದೀಪದ ವಿಶೇಷವಾದ ಒಂದು ಫಲ ಕೊಡ್ತಕ್ಕಂಥದ್ದು. ಜೊತೆಗೆ ಆ ದೀಪದಲ್ಲಿ 2 ಏಲಕ್ಕಿ, 2 ಲವಂಗವನ್ನ ಹಾಕ್ಬೇಕು. ಈ ರೀತಿ ಮಾಡಿ ಆ ಧಾನ್ಯಗಳ ಮೇಲೆ ದೀಪವನ್ನ ಇಟ್ಟು ಕುಬೇರ ದೀಪವನ್ನ ಹಚ್ಚಿ ಪ್ರಾರ್ಥನೆಯನ್ನ ಮಾಡ್ಕೊಂಡ್ರೆ ವಿಶೇಷವಾದ ಫಲ ಲಭಿಸುತ್ತೆ, ವಿಶೇಷವಾದ ಫಲ ಸಿಗುತ್ತೆ. ಇಡೀ ವರ್ಷ ಹಣ ಬರ್ತಾನೆ ಇರುತ್ತೆ. ದೌರ್ಭಾಗ್ಯದ ಬಾಗಿಲುಗಳು ಮುಚ್ಚುತ್ತೆ, ಭಾಗ್ಯದ ಬಾಗಿಲುಗಳು ತೆರೆಯುತ್ತೆ, ಭಗವಂತನ ಪೂರ್ಣ ಆಶೀರ್ವಾದ ಸಿಗುತ್ತೆ. ಹಾಗೆ ಮನಸ್ಸು ನಿರ್ಮಲವಾಗುತ್ತೆ, ಬುದ್ಧಿಶಕ್ತಿ ಜಾಸ್ತಿ ಆಗುತ್ತೆ, ದುಡಿಯುವ ಮನಸ್ಸು ಬರುತ್ತೆ. ಆಶೀರ್ವಾದವನ್ನ ಪಡೆದರೆ ನಿಮಗನ್ನಿಸುತ್ತೆ, ನೀವು ನೋಡಿ ದೊಡ್ಡವರ ಆಶೀರ್ವಾದ, ಈ ಎಲ್ಲಾ ಪೂಜೆ ಪುನಸ್ಕಾರ ಮಾಡಿ ಹಿರಿಯರ ಗುರುಗಳ ಆಶೀರ್ವಾದವನ್ನು ಪಡೀರಿ. ದೇವರ ಆಶೀರ್ವಾದ ಜೊತೆಗೆ ಹಿರಿಯರ ಆಶೀರ್ವಾದ ಬೇಕು, ಗುರುಗಳ ಆಶೀರ್ವಾದ ಬೇಕು. ಹಾಗೆ ಮಕ್ಕಳಿಗೆ ಹಾರೈಸಿ, ಸಿಹಿಯನ್ನ ಹಂಚಿ, ಎಲ್ಲರ ಬಾಯಿನ ಸಿಹಿ ಮಾಡಿ, ನಿಮ್ಮ ಬಾಯಿನೂ ಸಹ ಸಿಹಿ ಆಗುತ್ತೆ, ನಿಮ್ಮ ಜೀವನ ಸಿಹಿ ಆಗುತ್ತೆ. ಇಡೀ ವರ್ಷದಲ್ಲಿ ಯಾವುದೋ ಒಂದು ಮೂಲದಿಂದ ಹೇಗೋ ಒಂದು ರೀತಿನಲ್ಲಿ, ಒಳ್ಳೆಯ ರೀತಿನಲ್ಲಿ ಹಣ ಬರ್ತಾನೆ ಇರುತ್ತೆ. ಬಂದಂತಹ ದುಡ್ಡು ಕೈಯಲ್ಲಿ ನಿಲ್ಲುತ್ತೆ. ಯಾವ್ದಕ್ಕೆ ಖರ್ಚು ಮಾಡ್ಬೇಕು, ಯಾವ್ದಕ್ಕೆ ಖರ್ಚು ಮಾಡಬಾರ್ದು, ಹೇಗೆ ಅದನ್ನ ವಿನಿಯೋಗ ಮಾಡ್ಕೊಳ್ಬೇಕು, ಹೇಗೆ ದುರುಪಯೋಗ ಮಾಡ್ಕೊಳ್ಬಾರ್ದು, ಎಲ್ಲಿ ಇನ್ವೆಸ್ಟ್ ಮಾಡ್ಬೇಕು, ಯಾರನ್ನ ನಂಬಬೇಕು, ಯಾರ ಕೈಗೆ ದುಡ್ಡು ಕೊಡ್ಬೇಕು, ಯಾವಾಗ ಕೊಡಬಾರ್ದು, ಇದೆಲ್ಲ ಜ್ಞಾನ ಬರುತ್ತೆ ಈ ರೀತಿ ಮಾಡೋದ್ರಿಂದ. ಅಂದ್ರೆ ದೀಪ ಅನ್ನೋದು ಒಂದು ಬೆಳಕು, ನಮ್ಮ ಜೀವನಕ್ಕೆ ದಾರಿಯನ್ನ ತೋರಿಸುತ್ತೆ, ಮಾಡ್ತಕ್ಕಂಥ ತಪ್ಪುಗಳನ್ನು ತೋರಿಸುತ್ತೆ, ಕತ್ತಲೆಯನ್ನು ದೂರ ಮಾಡುತ್ತೆ, ಮಾಡ್ಬೇಕಾಗಿರತಂತಹ ಒಂದು ಒಳ್ಳೆಯದನ್ನ ತೋರಿಸುತ್ತೆ, ಬೆಳಕು ನಮ್ಮ ಜೀವನದಲ್ಲಿ ಮೂಡುತ್ತೆ. ದೀಪಕ್ಕೆ ಅಷ್ಟು ಮಹತ್ವ ಇರ್ತಕ್ಕಂಥದ್ದು. ಹಾಗಾಗಿ ಇದೊಂದು ಕೆಲಸವನ್ನ ಮಾಡ್ಕೊಳ್ಳಿ. ಈ ಎರಡನ್ನ ಮಾಡಿದ್ರೆ ಅಭಿವೃದ್ಧಿ, ಸಂಪತ್ತು, ಐಶ್ವರ್ಯ ಅನ್ನೋದು ಮನೆಯಲ್ಲಿ ತುಂಬಿ ತುಳುಕಾಡ್ತಾ ಇರುತ್ತೆ. ದುಡ್ಡು ಯಾವಾಗ್ಲೂ ಎಣಿಸ್ತಾ ಇರ್ಬೇಕು. ಭಗವಂತನ ಕೃಪೆಯಿಂದ ಬ್ಯಾಂಕಿಂದ ಬ್ಯಾಂಕಿಗೆ ಹಣ ರವಾನೆ ಆಗ್ತಾ ಇದ್ರೆ ಅದು ಕಣ್ಣಲ್ಲಿ ನೋಡ್ಲಿಲ್ಲ ಅಂದ್ರೆ ಯಾರಿಗೂ ಅನ್ಸೋದಿಲ್ಲ, ಓ ನಮ್ಮ ಹತ್ರ ದುಡ್ಡಿದೆ ಅಂತ. ಹಾಗಾಗಿ ಅವಾಗ ಅವಾಗ ಸ್ವಲ್ಪ ದುಡ್ಡನ್ನು ಕೈಯಲ್ಲಿ ಎಣಿಸಿ, ಕೈಯಲ್ಲಿ ಕೊಟ್ಟು, ಕೈಯಲ್ಲಿ ತಗೊಳ್ತಾ ಇದ್ರೆ ಅದಕ್ಕೆ ಅರ್ಥನೇ ಬೇರೆ ತರ ಇರುತ್ತೆ. ದುಡ್ಡಿಗೆ ಅಂದ್ರೆ ಮನುಷ್ಯನ ದುರಾಸೆ ಪಡೋದು ಅಂತಲ್ಲ, ಮನುಷ್ಯನಿಗೆ ಅದು ಸಹ ಒಂದು ಶಕ್ತಿ, ಒಂದು ಬಲ.
ಬದುಕಿಗೆ ಒಂದು ಆಸರೆ, ಬದುಕಿನಲ್ಲಿ ಒಂದು ಛಲ, ಹಾಗೆ ದುಡ್ಡು ಇದೆ ಅನ್ನೋ ಒಂದು ಮನಸ್ಥಿತಿ. ದುಡ್ಡಿಲ್ಲ ಅಂತ ಹೇಳಕ್ಕಾಗಲ್ಲ. ಅದು ದುಡ್ಡು ಇದ್ದುಕೊಂಡು ದುಡ್ಡಿಲ್ಲ ಅಂತ ಹೇಳ್ಬಾರ್ದು. ಖಾಲಿ ಜೋಬ್ ಇರಬಾರ್ದು, ಖಾಲಿ ಪರ್ಸ್ ಇರಬಾರ್ದು, ಖಾಲಿ ಬೀರು ಇರಬಾರ್ದು, ಖಾಲಿ ಬ್ಯಾಂಕ್ ಬ್ಯಾಲೆನ್ಸ್ ಇರಬಾರ್ದು. ಎಲ್ಲ ಕಡೆನೂ ಸ್ವಲ್ಪ ಸ್ವಲ್ಪ ದುಡ್ಡು ಇಟ್ಕೊಂಡಿರ್ಬೇಕು. ಅದು ಬುದ್ಧಿವಂತರ ಲಕ್ಷಣ. ಕಷ್ಟಕ್ಕೆ ಅದು ಖಂಡಿತ ಆಗುತ್ತೆ. ಯಾರಾದ್ರೂ ನಂಬಿ ಮೋಸ ಹೋಗೋದಕ್ಕಿಂತ ಸ್ವಲ್ಪ ಸ್ವಲ್ಪ ದುಡ್ಡು ಉಳಿತಾಯ ಮಾಡಿಕೊಂಡು ಕಷ್ಟ ಬಂದಾಗ ಅದನ್ನ ತಗೊಂಡು ಉಪಯೋಗಿಸ್ಕೊಂಡ್ರೆ ಯಾರ ಹತ್ರ ಕೇಳೋದು ಬೇಡ, ಯಾರ ಹಂಗೂ ಬೇಡ, ದುಡ್ಡಿಲ್ಲ ಅಂತ ಹೇಳಿ ಕೊರಗೋದು ಬೇಡ. ಬುದ್ಧಿವಂತಿಕೆ ಅನ್ನೋದು ಭಗವಂತನ ಕೃಪೆಯಿಂದ ದೀಪದ ಜ್ಯೋತಿಯಿಂದ ಬರ್ತಕ್ಕಂಥ, ಹಾಗಾಗಿ ಪರಮೇಶ್ವರಿ ದೀಪದಲ್ಲೇ ಇರ್ತಕ್ಕಂಥ ಆ ಮಹಾಲಕ್ಷ್ಮಿ, ಮಹಾ ಸರಸ್ವತಿ, ಮಹಾ ಗೌರಿಯ ಅನುಗ್ರಹ ಇದ್ರೆ ಎಲ್ಲವೂ ಸಾಧ್ಯ ಆಗುತ್ತೆ. ಸದಾ ಒಳ್ಳೇದನ್ನೇ ಕೇಳ್ತಾರೆ, ಒಳ್ಳೇದನ್ನೇ ಮಾತಾಡ್ತಾರೆ, ಒಳ್ಳೇದನ್ನೇ ಮಾಡಿ.